ನನ್ನೆಲ್ಲ ಪ್ರೀತಿಯ ಗ್ರಾಹಕರಿಗೆ, ನನ್ನ ಯೂಟ್ಯೂಬ್ ಚಾನಲ್ನ ಎಲ್ಲ ಸಬ್ಸ್ಕ್ರೈಬರ್ಗೆ ಒಂದು ಸಿಹಿ ಸುದ್ದಿಯನ್ನು ಹಂಚೋದಕ್ಕೆ ಮತ್ತೊಂದು ವಿಡಿಯೋದ ಮುಖಾಂತರ ತಮ್ಮ ಮುಂದೆ ಬಂದಿದ್ದೇನೆ ಸ್ನೇಹಿತರೆ. ಬದಲಾವಣೆ ಹೇಗಿದೆ ಅಂದರೆ, ಒಂದು ನವರಾತ್ರಿಗೆ ಶುಭ ಸುದ್ದಿಯನ್ನು ತಂದಿದ್ದೇವೆ. ಇಪ್ಪತ್ತೆರಡು ಸೆಪ್ಟೆಂಬರಿಂದ ಎಲ್ಲ ಇನ್ಶೂರೆನ್ಸ್ ಪಾಲಿಸಿಗಳ ಮೇಲೆ ಇದ್ದ ಜಿ ಎಸ್ ಟಿ ತೆರಿಗೆಯನ್ನು ಗೌರ್ಮೆಂಟ್ ಆಫ್ ಇಂಡಿಯಾ ಸಂಪೂರ್ಣವಾಗಿ ತೆಗೆದುಹಾಕಿದೆ. ಇದಕ್ಕಿಂತ ಶುಭ ಸುದ್ದಿ ಏನು ಬೇಕು ಸ್ನೇಹಿತರೆ? ಈ ಶುಭ ಸುದ್ದಿ ನಮಗೆ ಎಷ್ಟೊಂದು ಅನುಕೂಲ ಆಗಿದೆ ನಮ್ಮ ಗ್ರಾಹಕ ಮಿತ್ರರಿಗೆ ಅಂದರೆ, ಆಲ್ಮೋಸ್ಟ್ ನಾಲ್ಕೂವರೆ ಪರ್ಸೆಂಟ್ ಜಿ ಎಸ್ ಟಿಗಳನ್ನು ಪ್ರೀಮಿಯಂ ಮೇಲೆ ಕಟ್ತಾ ಇದ್ವಿ. ಹೆಲ್ತ್ ಇನ್ಶೂರೆನ್ಸ್ಗೆ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿಯನ್ನು ಕಟ್ತಾ ಇದ್ವಿ. ಟರ್ಮ್ ಇನ್ಶೂರೆನ್ಸ್ಗೆ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿಯನ್ನು ಕಟ್ತಾ ಇದ್ವಿ. ಉದಾಹರಣೆಗೆ ಒಂದು ಐವತ್ತು ಸಾವಿರ ರೂಪಾಯಿ ಪ್ರೀಮಿಯಂ ಇದೆ ಅಂದರೆ ಏಯ್ಟೀನ್ ಪರ್ಸೆಂಟ್ ಅಂದರೆ ಆಲ್ಮೋಸ್ಟ್ ಒಂದು ಹತ್ತು ಸಾವಿರದವರೆಗೆ ಒಂಬತ್ತರಿಂದ ಹತ್ತು ಸಾವಿರ ಜಿ ಎಸ್ ಟಿನೇ ಕಟ್ತಾ ಇದ್ವಿ. ಇವತ್ತು ಆ ಜಿ ಎಸ್ ಟಿ ಹತ್ತು ಸಾವಿರಕ್ಕೆ ಹೆಚ್ಚಿನ ವಿಮಾ ರಕ್ಷಣೆಯನ್ನು ಪಡೆಯ ಪಡ್ಕೊಳ್ಳೋದಕ್ಕೆ ಒಂದು ಅವಕಾಶವನ್ನು ಗ ಭಾರತ ಸರ್ಕಾರ ತಂದು ಒದಗಿ ಕೊಟ್ಟಿದೆ ಅಂದರೆ ನಾವೆಲ್ಲರೂ ಹೆಮ್ಮೆ ಪಡಬೇಕಾದದ್ದು ವಿಚಾರ ಸ್ನೇಹಿತರೆ. ಈ ವಿಚಾರದ ಬಗ್ಗೆ ಕಡಿಮೆ ಬಿ ಪ್ರೀಮಿಯಂ ಕಟ್ಟುವಂಥದ್ದು, ಹೆಚ್ಚಿನ ಭದ್ರತೆ, ಹೆಚ್ಚಿನ ಸಮ್ ಅಶ್ಯೂರ್ಡನ್ನು ಪಡ್ಕೊಳ್ಳೋದು. ಅದರಿಂದ ಏನಪ್ಪ ನಮ್ಗೆ ಅನುಕೂಲ ಅಂದರೆ, ಏನಲ್ಲಿ ಜಿ ಎಸ್ ಟಿ ಕಟ್ತಾ ಇದ್ವೋ ಅದನ್ನು ನಾವು ಪ್ರೀಮಿಯಂ ರೂಪ ರೂಪದಲ್ಲಿ ಇಲ್ಲಿ ನಮ್ಮ ಸೇವಿಂಗ್ಸ್ ಅಂತ ಆಗ್ತಾ ಇದೆ, ನಮ್ಮ ಉಳಿತಾಯ ಆಗ್ತಾ ಇದೆ ಆ ಜಿ ಎಸ್ ಟಿಯನ್ನು. ಆ ಉಳಿತಾಯದ ಹಣಕ್ಕೆ ಇನ್ಶೂರೆನ್ಸ್ ಜೊತೆಗೆ ನಮಗೆ ಇನ್ಶೂರೆನ್ಸ್ ಕಂಪ್ನಿ ಕಡೆಯಿಂದ ಬೋನಸ್ಸು ಸಹ ಆ್ಯಡ್ ಆಗ್ತಾ ಇದೆ. ಇಂಥೊಂದು ಅದ್ಭುತ ಅವಕಾಶವನ್ನು ಎಲ್ಲ ಗ್ರಾಹಕ ಮಿತ್ರರು ಉಪಯೋಗಿಸ್ಕೋಬೇಕು. ಇದರ ಅರ್ಥ ಪ್ರತಿ ಮನೆಗೆ, ಪ್ರತಿ ವ್ಯಕ್ತಿಗೆ ಇನ್ಶೂರೆನ್ಸ್ ಇರಬೇಕು ಅನ್ನುವಂಥದ್ದು ಭಾರವ ಭಾರತ ಸರ್ಕಾರದ ಒಂದು ದೊಡ್ಡ ಆಸೆಯಾಗಿರೋದ್ರಿಂದ ಎಲ್ಲ ಗ್ರಾಹಕ ಮಿತ್ರರಿಗೆ ಈ ವಿಚಾರವನ್ನು ತಿಳಿಸಿ, ಪ್ರತಿಯೊಬ್ಬರಿಗೂ, ಪ್ರತಿ ಕುಟುಂಬಕ್ಕೂ ಇನ್ಶೂರೆನ್ಸ್ನ ಅವಶ್ಯಕತೆ ಇದೆ, ಭದ್ರತೆಯ ಅವಶ್ಯಕತೆ ಅನ್ನೋದನ್ನ ಮನವರಿಕೆ ಮಾಡಿಕೊಡ್ಬೇಕು ಅನ್ನುವಂಥದ್ದು ಎಲ್ಲ ಜೀವ ವಿಮಾ ಪ್ರತಿನಿಧಿಗಳ ಕರ್ತವ್ಯ ಆಗಿರೋದ್ರಿಂದ ನಿಮ್ಮ ಕುಟುಂಬಕ್ಕೆ ಹೋಲುವ ಪಾಲಿಸಿಗಳು, ನಿಮ್ಮ ಕುಟುಂಬದ ಭದ್ರತೆಗೆ ಯಾವ ಪಾಲಿಸಿ ಸರಿದೂಗುತ್ತೆ, ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಯಾವ ಪಾಲಿಸಿ ಸರಿದೂಗುತ್ತೆ ಎನ್ನೋದ್ರ ಬಗ್ಗೆ ಹೆಚ್ಚಿನ ವಿಷಯಗಳನ್ನು ನಿಮ್ಮ ನಿಮಗೆ ತಿಳಿಸ್ಕೊಡ್ಬೇಕು ಅಂದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ನಿಮಗೆ, ನಿಮ್ಮ ಕುಟುಂಬಕ್ಕೆ, ನಿಮ್ಮ ಭದ್ರತೆಗೆ ಯಾವ ಪಾಲಿಸಿ ಸರಿದೂಗುತ್ತೆ ಅಂತೇಳಿ ಹೆಚ್ಚಿನ ಮಾಹಿತಿಯನ್ನು ನಾವು ನೀಡಿಕೊಡ್ತೇವೆ. ತಮ್ಮೆಲ್ರಿಗೂ ಇಲ್ಲಿವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ತಮಗೆ ಇಷ್ಟ ಅನಿಸಿದ್ರೆ ಲೈಕ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಹೆಚ್ಚಿನ ವಿಡಿಯೋಗಳು ತಮಗೆ ನೋಡೋದಕ್ಕೆ ಅವಕಾಶ ಆಗುತ್ತೆ ಸಬ್ಸ್ಕ್ರೈಬ್ ಮಾಡಿದಾಗ ಅಂತ ಹೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ನನ್ನ ಕಡೆಯಿಂದ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. Thank you, thank you very much.